ಸುನೀತಾ, ಸುನೀತಾ, ಏನಮ್ಮ ಮನೆ ಕೆಲಸ ಮಾಡ್ತಾ ಇದೀಯೇನಮ್ಮ?
ಅಣ್ಣ ಹೀಗ್ ಬಂದ್ಯಾ ಅಣ್ಣ? ಏನಣ್ಣ ನೀನು, ಈ ತಂಗಿ ಚೆನ್ನಾಗಿದ್ದಳೋ ಇಲ್ವೋ ಅಂತ ಒಂದಿನನೂ ನಾನು ನೋಡಕ್ ಬರ್ಲಿಲ್ಲ. ಅಲ್ಲ ಅಣ್ಣ, ನಾನು ಏನ್ ತಪ್ಪು ಮಾಡಿದೀನಿ? ನನ್ ಮೇಲೆ ನಿಂಗೆ ಅಷ್ಟೊಂದು ಕೋಪನಾ?
ಛೇ ಛೇ, ಹಾಗೇನಿಲ್ಲಮ್ಮ, ಮನೆ ಕಡೆ ತುಂಬಾ ಕೆಲಸ ಇರೋದ್ರಿಂದ ಬರಕ್ಕಾಗ್ಲಿಲ್ಲ. ಅದ್ ಸರಿ ಸುನೀತಾ, ಬಾವ ಮನೇಲಿಲ್ವೇನಮ್ಮ?
ಇಲ್ಲ ಅಣ್ಣ, ಅವ್ರು ಬೆಳಿಗ್ಗೆನೆ ಹೋದ್ರು, ಇನ್ನೇನ್ ಬರ್ಬೋದು ಅನ್ಸುತ್ತೆ. ಅಯ್ಯೋಯ್ಯೋ, ನಾನು ನೋಡು ನೋಡು, ಬರ್ತಾ ಬರ್ತಾ ನಿನ್ ತಂಗಿ ದಡ್ಡಿ ಆಗ್ಬಿಟ್ಟಿದ್ದಾಳೆ. ಅಪ್ರೂಪಕ್ಕೆ ಬಂದಿರೋ ನೀನು, ನಾ ನಿಲ್ಸೆ ಮಾತಾಡ್ತಿದ್ದೀನಿ. ಬಾ ಕುತ್ಕೋ, ಬಿಸಿ ಬಿಸಿಯಾಗಿ ಅಡ್ಗೆ ಮಾಡ್ತೀನಿ, ಊಟ ಮಾಡುವಂತೆ. ಬಾ ಬಾ.
ಬೇಡಮ್ಮ ಸುನೀತಾ, ಬೇಡ. ನಾನು ಊರಿಂದ ಬರ್ಬೇಕಾದ್ರೇನೆ ಮಾಡ್ಕೊ ಬಂದೆ ಸುನೀತಾ. ಅಂತಂದ್ರು ನನ್ನ ಫ್ರೆಂಡು ಬ್ಯಾಂಕ್ ಹತ್ರ ಕಾಯ್ಕೊಂಡಿರ್ತಾನೆ, ನಾನು ಅರ್ಜೆಂಟಾಗಿ ಹೋಗ್ಬೇಕಮ್ಮ.
ಏ ಹೋಗೋಣ, ಬಂದ್ 5 ನಿಮಿಷ ಆಗಿಲ್ಲ, ಆಗ್ಲೇ ಹೋಗ್ತೀನಿ ಹೋಗ್ತೀನಿ ಅಂತಿದ್ಯಲ್ಲ. ಅದೆಲ್ಲ ಗೊತ್ತಿಲ್ಲ ನೋಡು, ಇನ್ನೇನು ಅವರು ಬರ್ತಾರೆ, ಅಡ್ಗೆ ಮಾಡ್ತೀನಿ. ಬಂದ್ಮೇಲೆ ಬಾವ ಬಾಮೈದ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಈ ತಂಗಿನ ಕೂರಿಸ್ಕೊಂಡು ಒಟ್ಟಿಗೆ ಊಟ ಮಾಡೋಣ, ಸರಿನಾ? ನಾಳೆ ಹೋಗುವಂತೆ.
ಸುನೀತಾ, ನಾನು ಇಲ್ಲೇ ಇದ್ರೆ ಇವತ್ತಿನ ರಾತ್ರಿ ನನ್ನ ಮನೆಗೆ ದೀಪಾಚಾರಮ್ಮ. ನೋಡಮ್ಮ ಸುನೀತಾ, ನಮ್ಮೂರಲ್ಲಿ ಬರೋ ಶುಕ್ರವಾರ ಊರಬ್ಬ ಮಾಡ್ತಾ ಇದೀವಿ. ನೀನು ಬಾವನ್ನ ಕರ್ಕೊಂಡು ಹಬ್ಬಕ್ಕೆ ಬಾ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಕಣಮ್ಮ.
ಅಣ್ಣ, ಅದು ಅದು ಅವ್ರನ್ನೂ ಒಂದು ಮಾತು ಕೇಳ್ಬೇಕಲ್ವಾ ಅಣ್ಣ?
ಸುನೀತಾ, ಈ ಅಣ್ಣ ಬರಿಗೈಲಿ ಬಂದು ನಿನ್ನ ಹಬ್ಬ ಕರೀತಾನಂತ ಕೋಪನೇನಮ್ಮ? ನೋಡಮ್ಮ ಸುನೀತಾ, ಇದರಲ್ಲಿ 500 ರೂಪಾಯಿ ದುಡ್ಡಿದೆ. ಇದರಲ್ಲಿ ಸೀರೆ ಗೀರೆ ತಕೊಂಡು ಬಾವನ್ನು ಕರ್ಕೊಂಡು ಜೊತೆಲಿ ಹಬ್ಬಕ್ಕೆ ಬರ್ಬೇಕಮ್ಮ.
ಬೇಡ ಅಣ್ಣ, ಬೇಡ.
ತಗೊಳಮ್ಮ.
ನೋಡೋಣ, ಈಗಾಗ್ಲೇ ಈ ತಂಗಿ ಮದ್ವೆಗೋಸ್ಕರ ಎಷ್ಟೆಲ್ಲ ಸಾಲ ಮಾಡ್ಕೊಂಡಿದ್ಯಾ. ಅಲ್ಲ ಅಣ್ಣ, ನಿನ್ನ ಹತ್ರ ದುಡ್ಡಿಸ್ಕೊಂಡು ಸೀರೆ ತಗೋಬೇಕಾ? ನನ್ನ ಹತ್ರ ಹೊಸ ಸೀರೆಗಳು ತುಂಬಾ ಇದೆ. ಈ ದುಡ್ಡನ್ನ ನೀನೇ ಇಟ್ಕೋ, ಯಾವ್ದಕ್ಕಾದ್ರೂ ಉಪಯೋಗಕ್ಕೆ ಬರುತ್ತೆ.
ಹಾಗೆಲ್ಲ ಮಾತಾಡ್ಬಾರ್ದಮ್ಮ ಸುನೀತಾ. ಹಬ್ಬಕ್ಕೆ ಅಂತ ಒಡ ಹುಟ್ಟಿದ ತಂಗಿನ ಕರಿಬೇಕಾದ್ರೆ ನಾವು ಸೀರೆ ಗೀರೆ ತಕೊಡೋದು ನಮ್ಮ ಸಂಪ್ರದಾಯ ಕಣಮ್ಮ. ಸುನೀತಾ, ಈ ಅಣ್ಣನ ತೃಪ್ತಿಗೋಸ್ಕರನಾದ್ರೂ ಈ 500 ರೂಪಾಯಿ ನೀನ್ ತಗೊಳ್ಳೇಬೇಕಮ್ಮ.
ವರೆ ವಾ, ತುಂಬಾ ಚೆನ್ನಾಗಿದೆ. ತಂಗಿಗೆ ಭಿಕ್ಷೆ ನೀಡುತ್ತಿರುವ ಅಣ್ಣ, ಅಣ್ಣನಿಂದ ಭಿಕ್ಷೆ ಪಡೆಯುತ್ತಿರುವ ತಂಗಿ, ನಿಮ್ಮಂತ ಅಪರೂಪದ ಬೇವರ್ಸಿ ಅಣ್ಣ ತಂಗಿ ಜೋಡಿ ತುಂಬಾ ಚೆನ್ನಾಗಿದೆ.
ರೀ, ಯಾಕ್ರಿ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ? ನೋಡಿ, ಅಣ್ಣ ಅಪರೂಪಕ್ಕೆ ಬಂದಿದ್ದಾನೆ, ಅವನ ಜೊತೆ ನಗ್ನಗ್ತಾ ನಾಲ್ಕು ಮಾತಾಡ್ಬಿಟ್ಟು ಯಾಕೆ ಹೀಗೆಲ್ಲ ಹಂಗಿಸ್ತಿದ್ದೀರಾ?
ಅಣ್ಣ ಒಡ ಹುಟ್ಟಿದ ತಂಗಿಗೆ ಒಂದು ರೇಷ್ಮೆ ಸೀರೆ ತೆಗಿಯಕ್ಕೆ ಯೋಗ್ಯತೆ ಇಲ್ದರುನು ಚಿಲ್ಲರೆ 500 ರೂಪಾಯಿ ಕೊಡ್ತಾರನು ಇವನೇ ಅಂತ ಬೇವರ್ಸಿ ಅಣ್ಣ ಅಲ್ದೆ ಇನ್ನೇನಂತ ಕರಿಬೇಕೆ?
ಯಾಕ್ರಿ, ಏನಾಗಿದೆ ನಿಮ್ಗೆ ಇವತ್ತು? ಯಾಕೆ ಏನೇನೋ ಮಾತಾಡಿ ನಮ್ಮ ಅಣ್ಣಂಗೆ ಅವಮಾನ ಮಾಡ್ತಾ ಇದ್ದೀರಾ?
ಸುನೀತಾ, ಅಣ್ಣ ಪಾಕದಲ್ಲಿದ್ದಾನೆ ಅಂತ ಬಾಯಿ ಜೋರ್ ಮಾಡಿದ್ರೆ ಅಲ್ಲೂ ದುಡ್ಡು.
ಬಾವಾ, ಬೇಜಾರ್ ಮಾಡ್ಕೋಬೇಡಿ ಬಾವಾ. ನೀವು ಏನೇ ಅಂದ್ರು ಏನೇ ಬೈದ್ರು ಅದನ್ನೆಲ್ಲ ಸಹಿಸ್ಕೊಳ್ಳೋ ತಾಕತ್ತು ನನ್ನಲ್ಲಿದೆ ಬಾವಾ. ನೋಡಿ ಬಾವಾ, ಬರೋ ಶುಕ್ರವಾರ ಊರಲ್ಲಿ ಹಬ್ಬ ಇದೆ, ನನ್ನ ತಂಗಿನೂ ಕರ್ಕೊಂಡು ಊರಿಗೆ ಬಾ ಅಂತ ಹೇಳ್ಬಿಟ್ಟು ಹೋಗಂಗ್ ಬಂದೆ ಮಾವ. ನೀವು ಖಂಡಿತ ಬರ್ಬೇಕು.
ರಘು, ಹಬ್ಬ ಹಬ್ಬ ಮಾಡ್ತೀಯೇನೋ? ನೋಡ, ನಿನ್ ತಂಗಿ ನಿನ್ ಮನೆಗೆ ಹಬ್ಬಕ್ಕೆ ಬರ್ಬೇಕು ಅಂದ್ರೆ ನನಗೆ ವರದಕ್ಷಿಣೆ ಹಣವಾಗಿ 1 ಲಕ್ಷ ರೂಪಾಯಿ ಕೊಡ್ಲೇಬೇಕು.
ಯಾಕ್ರಿ ಯಾಕ್ರಿ ಹೀಗ್ ಮಾತಾಡ್ತಿದ್ದೀರಾ? ಆ ಮನೆಯಳ ಆದಿತ್ಯನ್ ಸವಾಸ ಮಾಡಬೇಡಿ ಮಾಡಬೇಡಿ ಅಂತ ಬೇಡ್ಕೊಂಡ್ರು ನನ್ನ ಮಾತು ಕೇಳ್ದೇನೆ ಚಾಂಡಾಳನ್ ಸವಾಸ ಮಾಡಿದ್ದು ಅಲ್ದೆ ಅವನ್ ಚಾಡಿ ಮಾತು ಕೇಳ್ಕೊಂಡು ಲಕ್ಷ ರೂಪಾಯಿ ಹಣ ಕೇಳ್ತಿದ್ದೀರಲ್ಲ, ನಮ್ಮ ಅಣ್ಣ ಎಲ್ಲಿಂದ ತಂದ್ಕೊಡ್ತಾನೆ ಇವಾಗ?
ಏ ಸುನೀತಾ, ನಾನ್ ಚಾಡಿ ಮಾತ್ ಕೇಳಕ್ಕೆ ಎಳೆ ಮಗುನೂ ಅಲ್ಲ, ಇಲ್ಲ ಬುದ್ಧಿ ಇಲ್ದಾರ ಪೆದ್ದನೂ ಅಲ್ಲ. ಓ ತುಂಬಾ ಚೆನ್ನಾಗಿದೆ. ಏನೇ ಅಣ್ಣ ಪಕ್ಕದಲ್ಲಿದ್ದಾನೆ ಅಂತ ಬಾಯಿ ಜೋರ್ ಮಾಡ್ತೀಯ ಬೇವರ್ಸಿ. ನಿನ್ನ ನಾನು ತಾಳಿ ಕಟ್ಟಿದ ಗಂಡನಿಗಿಂತ ಈ ಬೇವರ್ಸಿ ಅಣ್ಣನೇ ಹೆಚ್ಚಾಗ್ಬಿಟ್ಟೇನೆ ನಾಯಿ.
ಬಾವಾ, ನಿಮ್ ದಮ್ಮಯ್ಯ ಅಂತೀನಿ, ಈ ಅಣ್ಣನ ಕಣ್ಣೆದುರೇ ನನ್ನ ತಂಗಿಗೆ ಕೈ ಮಾಡಿದ್ರೆ ನನ್ನ ಕರುಳ ಚೂಕಿ ಬರುತ್ತೆ ಬಾವಾ, ಚೂಕಿ ಬರುತ್ತೆ. ವರದಕ್ಷಿಣೆ ಹಣಕ್ಕೋಸ್ಕರ ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡ್ಬೇಡಿ ಬಾವಾ, ಕೊಡ್ಬೇಡಿ.
ನೋಡ್ರಗು, ನಿನ್ ಕಣ್ಣೀರಿಗೆ ಕರ್ಕೋನಲ್ಲ ಈ ದಿವಾಕರ್. ನಾನು ನೋಡು, ನಾನು ಆದಿತ್ಯ ಸೇರಿ ಒಂದ್ ಬಿಸ್ನೆಸ್ ಶುರು ಮಾಡಿದೀವಿ. ಅದಕ್ಕೋಸ್ಕರ 1 ಲಕ್ಷ ರೂಪಾಯಿ ಹಣ ಬೇಕು. ಇನ್ನೊಂದು ವಾರದೊಳಗೆ ನೀನ್ ಹಣ ತಂದು ಕೊಡ್ಬೇಕು.
ಬಾವಾ, ನಿಮ್ ದಮ್ಮಯ್ಯ ಅಂತೀನಿ, ಕಠಿಣವಾಗಿ ಮಾತಾಡಿ ನನ್ನನ್ನು ಮನಸ್ಸಿನಲ್ಲೇ ಕೊಲ್ಬೇಡಿ. ನೀವು ನನ್ನ ಅಣ್ಣ ತಂಗಿಯನ್ನ ರಕ್ತ ಸಂಬಂಧನೂ ದೂರ ಮಾಡಬೇಡಿ ಬಾವ. ನಿನ್ ಪಾದ ನಿನ್ ದಮ್ಮಯ್ಯ ಅಂತೀನಿ.
ಏನ್ರಿ ಏನ್ರಿ ಆಗಿದೆ ನಿಮ್ಗೆ? ನಮ್ಮಣ್ಣ ಗೋಗರ್ಕೊಂಡು ಬೇಡ್ಕೋತಾ ಇದ್ರು ನಿಮ್ಗೇನು ಕರುಣೆ ಕನಿಕರ ಅನ್ನೋದೇ ಬರೋದಿಲ್ವಾ? ಅಲ್ಲ ರೀ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನಿಮ್ಗೇನು ಹಣದ ಹುಚ್ಚಿಡ್ಕೊಂಡಿದ್ಯಾ ಹೇಗೆ? ಹಣ ಹಣ ಅಂತ
ಏಯ್ ಸಾಕು ನಿಲ್ಸೆ ನಿನ್ ಮಾತ್ನ. ಹೌದು ಕಣೆ, ನನ್ಗೆ ಹಣದ ಹುಚ್ಚಿಡ್ದಿದೆ. ನಿನಗಿಂತ ನನಗೆ ದುಡ್ಡೇ ಮುಖ್ಯ ಕಣೆ. ನೀನು ಅಣ್ಣ ಅಣ್ಣ ಅಂತ ಅಣ್ಣನ ಪರ ಮಾತಾಡ್ತೀಯಲ್ಲ, ನಾನ್ ಕಟ್ಟಿರೋ ತಾಳಿ ಕಿತ್ತಾಕಿ ನೀನ್ ಅಣ್ಣನ ಜೊತೆ ಹೊರಟಾಗ.
ಬೇಡ ರೀ, ಬೇಡ. ಬದುಕಿ ಬಾಳ್ಬೇಕಾದ ಈ ಮನೇಲಿ ನೀವೇ ಕಟ್ಟಿರೋ ಮಾಂಗಲ್ಯನ ಕೀಳ್ಬೇಡಿ ನಿಮ್ಮ ತಮ್ಮಯ್ಯ.
ಬೇಡಿ ಬಾವ, ಬೇಡಿ. ಈ ಅಣ್ಣನ ಕಣ್ಣೆದುರೇ ನನ್ನ ತಂಗಿಯ ಮಾಂಗಲ್ಯವನ್ನು ಕೀಳದನ್ನು ನೋಡಲಾರೆ ಬಾವ, ನೋಡಲಾರೆ. ನಿಮ್ ಕಾಲ್ ಬೇಕಾದ್ರೆ ಹಿಡ್ಕೋತೀನಿ ಬಾವ, ಕಾಲ್ ಬೇಕಾದ್ರೆ ಹಿಡ್ಕೋತೀನಿ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನೋಡ್ರಗು, ಇಷ್ಟಕ್ಕೆ ಸುಮ್ನಾಗ್ಬಿಟ್ಟೆ ಅಂತ ತಿಳ್ಕೊಂಬೇಡ. ಏನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ಗೊತ್ತಿಲ್ಲ. ಇನ್ನೊಂದ್ ವಾರದೊಳಗೆ ನನ್ಗೆ 1 ಲಕ್ಷ ರೂಪಾಯಿ ಹಣ ತಂದು ಕೊಡ್ಲೇಬೇಕು. ಏಯ್ ಏನೇ ಮುಖ ನೋಡ್ತೀಯ? 500 ರೂಪಾಯಿ ದುಡ್ಡನ್ನ ಬಿಸಾಕ್ಯ ಮುಖದ ಮೇಲೆ.
ಇಲ್ಲ ರೀ, ನಾನ್ ಮಾತ್ರ ಯಾವ್ದೇ ಕಾರಣಕ್ಕೂ ಈ ಹಣನ ವಾಪಸ್ ಕೊಡಲ್ಲ. ನಿಮ್ಗಿದು ಬರೀ 500 ರೂಪಾಯಿ ರೀ. ಆದ್ರೆ ಇದು ನನ್ನ ಅಣ್ಣ ನನಗ್ ತವರಿಂದ ಕೊಡ್ತಾ ಇರೋ ಪ್ರೀತಿ ಭಿಕ್ಷೆ ಕಣ್ರಿ, ಭಿಕ್ಷೆ.
<laughs> ಅವ್ರಿನ ಭಿಕ್ಷೆ. ಏಯ್ ಈ ದರಿದ್ರ ದುಡ್ಡನ್ನ ಇಟ್ಕೊಂಡು ನನ್ಗೆ ಅವಮಾನ ಮಾಡ್ಬೇಡ ಕಣೆ. ನೋಡೆ, ಈ ದುಡ್ಡನ್ನ ನಾನು, ಈ 500 ರೂಪಾಯಿನ ನಾನು ಕೇವಲ ಒಂದೇ ಒಂದು ನಿಮಿಷದಲ್ಲಿ ಖರ್ಚು ಮಾಡಬಲ್ಲೆ. ಅಂತದ್ರಲ್ಲಿ ಈ ದರಿದ್ರ ದುಡ್ಡನ್ನ ಇಟ್ಕೊಂಡು ನನ್ಗೆ ಅವಮಾನ ಮಾಡ್ತೀಯೇನೆ?
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೇನೆ, ಅನುರಾಗವೇ ಮುಳ್ಳಾಯಿತೆ. ಈ ಬಾಳಲಿ ಶಾಂತಿಯಲ್ಲಿದೆ.
ಬಾವ, ಈ ದುಡ್ಡು ನಿಮಗೆ ಚಿಲ್ಲರೆ ಕಾಸೇ ಇರ್ಬೋದು ಬಾವ, ಆದ್ರೆ ಇದನ್ನ ಸಂಪಾದನೆ ಮಾಡಕ್ಕೆ ರಕ್ತ ಬೆವರು ಎರಡನ್ನೂ ಸುರಿಸಿದ್ದೀನಿ ಬಾವ. ಬಾವ, ನನ್ನ ತಂಗಿ ಸೀರೆ ತಗೊಳಕ್ಕೆ ಅಂತ ಕೊಟ್ಟ ಈ ದುಡ್ಡನ್ನು ಈ ರೀತಿ ಎಸೆದ್ರಿ ಅಂತ ಬೇಜಾರ್ ಮಾಡ್ಕೊಳ್ಳಲ್ಲ ಬಾವ, ಬೇಜಾರ್ ಮಾಡ್ಕೊಳ್ಳಲ್ಲ. ಸುನೀತಾ, ನನ್ನ ಕೈಲಿ ಯಾವಾಗ ಲಕ್ಷ ಲಕ್ಷ ದುಡ್ಡು ಸೇರುತ್ತೋ ಅವತ್ ಬಂದು ನೋಡ್ತೀನಮ್ಮ. ಬರ್ತೀನಮ್ಮ ಸುನೀತಾ, ಬರ್ತೀನಿ.
ಅಣ್ಣ ಅಣ್ಣ ಹೋಗ್ಬೇಡ ಅಣ್ಣ, ಅಣ್ಣ ಅಣ್ಣ.
ಏ ಸುನೀತಾ, ಅಣ್ಣ ಅಣ್ಣ ಅಂತ ಹಿಂದೆ ಹೋದ್ರೆ ಈ ಮನೆ ಋಣನ ಕಳ್ಕೊತೀಯ ನೋಡ.
ಬಿಲ್ ಅದು ಅಷ್ಟೇ.
ತಾಳಿ ಕಟ್ಟಿದ ಅಣ್ಣ ಬೇಕು, ಇಲ್ಲ ತಾಳಿ ಕಟ್ಟಿದ ಗಂಡ ಬೇಕು, ಇಲ್ಲ ಬೇವರ್ಸಿ ಅಣ್ಣ ಬೇಕು? ನೀನೇ ಯೋಚನೆ ಮಾಡು.
ಯಾಕ್ರಿ ಯಾಕ್ರಿ ಈಗ ನಡ್ಕೋತಿದ್ದೀರಾ? ನಮ್ಮಣ್ಣ ಅಪ್ರೂಪಕ್ ಮನೆಗ್ ಬಂದು ಪ್ರೀತಿಯಿಂದ ಹಬ್ಬಕ್ಕೆ ಕರಿಯೋಕ್ ಬಂದ್ರೆ ಅವನಿಗೆ ಅವಮಾನ ಮಾಡಿ ಕಳಿಸ್ಬಿಟ್ರಲ್ರಿ.
ನನ್ ದುಡ್ಡು ನನಗೆ ಸಿಕ್ತು ಕಣಪ್ಪ.
ಅಣ್ಣ ತಂಗಿ ಒಂದೇ ಒಂದ್ ನಿಮಿಷ ನಾಲ್ಕು ಮಾತು ಸಂತೋಷದಿಂದ ಮಾತಾಡಕ್ ಬಿಡ್ಲಿಲ್ವಲ್ಲ. ಯಾಕ್ರಿ ಇಂಥ ರಾಕ್ಷಸರಾಗ್ಬಿಟ್ರಿ ನೀವು? ಅಲ್ಲ ರೀ, ನಾನು ನಮ್ಮಣ್ಣ ನಿಮಗೇನ್ ಅನ್ಯಾಯ ಮಾಡಿದ್ದೀವಿ, ನಿಮಗೇನು ದ್ರೋಹ ಮಾಡಿದೀವಿ ಅಂತ ನಮಗ್ ಚಿತ್ರ ಹಿಂಸ್ಕೊಟ್ಟು ಕೊಲ್ತಿದ್ದೀರಾ?
ಬೇಡಮ್ಮ ಸುನೀತಾ, ಬೇಡ. ಗಂಡನಿಗೆ ಹಿಂದಿರುಗಿಕೊಂಡು ಮಾತಾಡ್ಬಾರ್ದಮ್ಮ. ಒಡ ಹುಟ್ಟಿದ ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮಂದಿರು ಯಾರನ್ ಬೇಕಾದ್ರೂ ಎದುರಾಕನ್ಬೋದಮ್ಮ, ಕಳ್ಕೋಬೋದಮ್ಮ. ಆದ್ರೆ ತಾಳಿ ಕಟ್ಟಿದ ಗಂಡನ ಮಾತ್ರ ಕಳ್ಕೋಬಾರ್ದಮ್ಮ, ಕಳ್ಕೋಬಾರ್ದು. ಚೆನ್ನಾಗಿ ಬದುಕಿ ಬಾಳ್ಲಿ ಅಂತ ಸಾಲ ಸೂಲ ಮಾಡಿ ಮದುವೆ ಮಾಡ್ದೆ. ಆದ್ರೆ ನನ್ನ ಬಾಳು ಈ ರೀತಿ ಆಗೋಯ್ತಲ್ಲ, ನನ್ನ ತಂಗಿ ಬಾಳು. ದೇವರೇ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳುವಾಡಗಲಿ.